ಅಥಾರಿಟಿ ಅಲ್ಲಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದೀವಿ ನಾನು ಡಿ ಕೆ ಶಿವಕುಮಾರ್ ಅವರು ಮತ್ತು ಜಾರ್ಜು ಬೈತಿ ಸುರೇಶು ಜವೀರ್ ಅಹಮದ್ ಖಾನ್ ಆಮೇಲೆ ನಮ್ಮ ಪೊಲಿಟಿಕಲ್ ಸೆಕ್ರೆಟರಿ ನಜೀರ್ ಅಹಮದ್ ಐದು ಕಾರ್ಪೊರೇಟ್ ಚೀಫ್ ಸೆಕ್ರೆಟರಿ ಫೈನಾನ್ಸ್ ಇಲಾಖೆಯವರು ಇದೇ ಚೆನ್ನ ಮತ್ತೆ ಎ ಸಿ ಎಸ್ ಅರ್ಬನ್ ಡೆವಲಪ್ಮೆಂಟು ಅವ್ರ ಜೊತೆ ಎಲ್ಲ ಮೀಟಿಂಗ್ ಮಾಡಿದ್ದೀವಿ ಮೀಟಿಂಗ್ ಮಾಡಿ ಕಾರ್ಪೊರೇಷನ್ ಕಮಿಷನ್ ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದೀವಿ ಅವರು ನಾನು ಒಂದು ತಿಂಗಳು ಬಿಡುವು ಅಂತ ಹೇಳಿದ್ದೆ ಅವ್ರ ಅಕ್ಟೋಬರ್ ಒಳಗಡೆ ಮಾಡಿ ಮುಗಿಸ್ತೀವಿ ಎಲ್ಲರೂ ಕೂಡ ಮೋಟಾರ್ ಹಬ್ಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಈಗಾಗಲೇ ಸುಮಾರು ಒಂದು ಸಾವಿರದ ಐನೂರು ಪಾಟೋರ್ಸ್ಗಳನ್ನ ಗುರ್ತು ಮಾಡಿದ್ದಾರೆ ಅದರಲ್ಲಿ ಸುಮಾರು ಆರ್ ಸಾವಿರ ಚಿಲ್ಲರ್ ಪಾಟೋರ್ಸ್ಗಳನ್ನ ಮುಚ್ಚಿದ್ದಾರೆ ಇನ್ನೂ ಎಂಟು ಸಾವಿರ ಚಿಲ್ಲರ ಪಾಟೋರ್ಸ್ ಗಳನ್ನ ಮುಚ್ಚಬೇಕಾಗಿದೆ ಕೆ ಶಿವಕುಮಾರ್ ಅವರು ಪೊಲೀಸ್ನವ್ರಿಗೆ ಸಾರ್ವಜನಿಕರಿಗೆ ಮತ್ತೆ ಇಂಜಿನಿಯರ್ಗಳಿಗೆ ಅವು ಐಡೆಂಟಿಫೈ ಮಾಡಿ ಎಷ್ಟು ಪ್ಯಾಟೋನ್ಸ್ಗಳಿದ್ದಾವೆ ಅಂತಕ್ಕಂಥ ಹೇಳಿದ್ದಾರೆ ಸೊ ಈ ಪ್ಯಾಟೋನ್ಸ್ಗಳನ್ನು ಮೋಟಾರಬಲ್ ಮೋಟಾರಬಲ್ ಹೋಲ್ಡ್ಸ್ ಮಾಡ್ತಕ್ಕಂಥದ್ದು ಆದ್ರೆ ಇವಾಗಲಿಕ್ಕೆ ತೊಂದರೆ ಆಗಿ ರೀತಿಯಲ್ಲಿ ಸ್ಕೂಟರ್ ಕಾರುಗಳಿರ್ಬಹುದು ಲಾರಿ ಇರ್ಬೋದು ಟ್ರಕ್ಬಹುದು ಇವುಗಳಿಗೆ ತೊಂದರೆ ಆಗಿ ರೀತಿಯಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಇನ್ಮುಂದೆ ಶುರುವಾಗೋದಕ್ಕಿಂತ ಮುಂಚಿತವಾಗೇ ಮಾಡ್ಕೊಂಡಿರ್ಬೇಕು ಮಳೆಗಾಲ ಬಂದಾಗ ಗುಂಡಿಗಳು ಮುಚ್ಚೋದಲ್ಲ ಮಳೆಗಾಲ ಬರೋದ್ಕಿಂತ ಮುಂಚಿತವಾಗಿಯೇ ಮಾಡ್ಕೋಬೇಕು ಅಂತ ಹೇಳಿ ಮಾಡಿದೀವಿ ಮತ್ತೆ ಚೀಪ್ ಇಂಜಿನಿಯರ್ಗಳು ಯಾರ್ಯಾರು ಇದ್ದಾರೆ ಆ ಚೀಪ್ ಇಂಜಿನಿಯರ್ ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದೀನಿ ನೀವು ರಸ್ತೆಗಳು ಗುಂಡಿ ಬಿದ್ದರೆ ಮುಚ್ಚಿದೆ ಹೋದ್ರೆ ಚೀಫ್ ಇಂಜಿನಿಯರ್ಗಳು ಜವಾಬ್ದಾರರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದೀನಿ ಜೊತೆಗೆ ಸಮನ್ವಯ ಇಲ್ಲ ಈಗ ಬಿಡಬ್ಲ್ಯೂ ಎಸ್ ಎಸ್ ಬಿ ಇದು ಬಿ ಕಾಮ್ ಆಮೇಲೆ ಬಿ ಡಿ ಎ ಆಮೇಲೆ ಮೆಟ್ರೋ ಇವ್ರಿಗೆ ಸಮನ್ವಯತೆ ಇಲ್ಲ வாரக்கொமேட்ட எல்லாரி கூட பேட்டி மாயத்தையுன்னு தரக்கயும் கூட மாட ஃபீல்ட் மே இருக்கும் கமிஷனர் ಚೀಫ್ ಇಂಜಿನಿಯರ್ಗಳು ಇರಬೇಕು ಸೂಪರ್ ಇಂಜಿನಿಯರ್ಗಳು ಇರಬೇಕು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಇರಬೇಕು ಫೀಲ್ಡ್ ಮೇಲೆ ಇರಬೇಕು ಸೂಪರ್ವೈಸ್ ಮಾಡದಿರೋದ್ರೆ ಕೆಲಸ ಆಗಲ್ಲ ಜೊತೆಗೆ ಕ್ವಾಲಿಟಿನಲ್ಲಿ ಯಾವುದೇ ಕಾಂಪ್ರಮೈಸ್ ಆಗಬಾರದು ಕ್ವಾಲಿಟಿ ರಸ್ತೆಗಳನ್ನು ಮಾಡಬೇಕು ಅವೆ ವೈಟ್ ಟಾಪಿಂಗ್ waste ಇರಲಿ ತಾರಾಗ್ ತಕಂತದು waste ಇರಲಿ ಗುಂಡಿ ಮುಷ್ಟಕದ ಕೆಲಸ ಇರಲಿ ಮತ್ತೆ ವೈಜ್ಞಾನಿಕವಾಗಿ ಗುಂಡಿಗಳನ್ನು ಮುಚ್ಚತಕ್ಕಂತ ಕೆಲಸ ಆಗಬೇಕು ಇಲ್ಲದೆ ಉದ್ರ್ ಧೂಳು ಜಾಸ್ತಿ ಆಗುತ್ತದೆ ಮತ್ತೆ ಗುಂಡಿಗಳು ವೈಜ್ಞಾನಿಕವಾಗಿ ಮುಚ್ಚದೆ ಹೋದರೆ ಮತ್ತೆ ಒಂದು ವಾರದಲ್ಲಿ ಕಿತ್ತೊಯ್ತವೆ ಅವರು ಅದಕ್ಕೆ ವೈಜ್ಞಾನಿಕವಾಗಿ ಗುಂಡಿಗಳು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು ಒಂದು ವೇಳೆ ವೈಜ್ಞಾನಿಕವಾಗಿ ಕ್ವಾಲಿಟಿ ಗುಂಡಿ ರೀತಿಯಲ್ಲಿ ಕ್ವಾಲಿಟಿಯಾಗಿ ಮುಚ್ಚದೆ ಹೋದರೆ ಅವರು ಇಂಜಿನಿಯರ್ಗಳು ದೇ ವಿಲ್ ಬಿ ಎಲ್ಡ್ ರೆಸ್ಪಾನ್ಸಿಬಲ್ ಸೊಪರ್ ಮನಿ ಈಸ್ ಕನ್ಸಲ್ಟ್ ಕೂಡ್ಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಿಂದ ಏಳ್ನೂರ ಐವತ್ತು ಕೋಟಿ ರೂಪಾಯಿನ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೀನಿ ಆಮೇಲೆ ಒಂದು ಒಂದ್ ತಿಂಗಳಾದ್ಮೇಲೆ ಮೀಟಿಂಗ್ ಮಾಡ್ತೀನಿ ಮೀಟಿಂಗ್ ಮಾಡಿ ಎ ಸಿ ಎಸ್ ಅರ್ಬನ್ ಡೆವಲಪ್ಮೆಂಟು ಆಮೇಲೆ ಚೀಫ್ ಕಮಿಷನರ್ ಆಲ್ ಕಮಿಷನರ್ಸ್ ಆಫ್ ದಿ ಫೈವ್ ಕಾರ್ಪೊರೇಷನ್ಸ್ ಅವ್ರ ಜೊತೆ ಮೀಟಿಂಗ್ ಮಾಡಿ ಅಲ್ಲಿ ಏನು ಹಣ ಬೇಕಾಗ್ತದೆ ಅದರ ಬಗ್ಗೆ ನಾನು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಆಮೇಲೆ ಅದಕ್ಕೆ ಎಸ್ಟಿಮೇಷನ್ನು ಎಲ್ಲ ತಗೊಂಬರೀ ಅಂತ ಹೇಳಿದ್ದೀನಿ ಅವತ್ತಿಗೆ ಆಮೇಲೆ ನಾನು ಇನ್ನು ಹದಿನೈದು ದಿನಗಳ ಹದಿನೈದು ದಿನ ಆದ ತಕ್ಷಣ ಒಂದು ಮೀಟಿಂಗ್ ಮಾಡ್ತೀನಿ ಎಷ್ಟು ಪ್ರೋಗ್ರೆಸ್ ಆಗಿದೆ ಎಷ್ಟು ಕ್ವಾಲಿಟಿ ರಸ್ತೆಗಳಾಗಿದ್ದಾವೆ ಮೋಟಾರ್ಬೋಲ್ ರಸ್ತೆ ಮತ್ತೆ ಗುಂಡಿಗಳು ಯಾವ ರೀತಿ ಮುಚ್ಚಿದ್ದಾರೆ ಎಷ್ಟು ಗುಂಡಿಗಳು ಮುಚ್ಚಿದ್ದಾರೆ ಇನ್ನೂ ಎಷ್ಟು ಗುಂಡಿಗಳಿದ್ದಾವೆ ಒಂದು ತಿಂಗಳಲ್ಲಿ ಎರಡು ಮೀಟಿಂಗ್ಗಳು ಮಾಡ್ತೀನಿ ಒಂದು ವೇಳೆ ಸೈಂಟಿಫಿಕ್ ಆಗಿ ಗುಂಡಿ ಮುಚ್ಚದೆ ಹೋದರೆ ಕ್ವಾಲಿಟಿ ಇಲ್ಲದೆ ಹೋದರೆ ಸಂಬಂಧಪಟ್ಟಂತ ಅಧಿಕಾರಿಗಳ ಮೇಲೆ ಕ್ರಮ ತಗತೀ ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ಇಷ್ಟು ಇವತ್ತು ಚರ್ಚಿನಲ್ಲಿ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ ಖಡಕ್ಕಾಗಿ ಸೂಚನೆ ಕೊಟ್ಟಿದ್ದೇನೆ ಬಹುಶಃ ಒಂದು ತಿಂಗಳಲ್ಲಿ ಅಧಿಕಾರಿಗಳೇ ಒಕ್ಕೂಡಿರೋ ಪ್ರಕಾರ ಒಂದು ತಿಂಗಳಲ್ಲಿ ಮೋಟಾರಬಲ್ ರೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದು ಹೇಳದೆ ಹೋದ್ರೆ ದಿ ಆಫೀಸರ್ಸ್ ವಿಲ್ ಬಿ ರೆಸ್ಪಾನ್ಸಿಬಲ್ ಪ್ರತಿ ಬಾರಿ ರಸ್ತೆ ಮುಟ್ಟಿ ಸಮಸ್ಯೆ ಆದಾಗ ನೀವು ಗಡುವು ಕೊಡ್ತೀರಾ ಅಧಿಕಾರಿಗಳು ಗಡುವು ಹೋಗ್ತಾರೆ ಅದನ್ನ ಸರಿಪಡಿಸೋಕ್ ಆಗ್ತಾ ಇಲ್ಲ ಇಲ್ಲ ಪದೇ ಪದೇ ಸಮಸ್ಯೆ ಆಗ್ತಾ ಇದೆ ಪ್ರತಿ ಬಾರಿ ಮಳೆ ಬಂದಾಗ ರಸ್ತೆ ಹಾಳಾಗುತ್ತೆ ಸರ್ ಇದು ಪ್ರತಿ ಬಾರಿನೂ ಕೂಡ ಗುಂಡಿಗಳು ಬೀಳೋದು ಸ್ವಾಭಾವಿಕವಾಗಿ ನಡೀತಾ ಇರ್ತಕ್ಕಂಥದ್ದು ಮಳೆ ಜಾಸ್ತಿ ಆದಾಗ ಗುಂಡಿಗಳು ಜಾಸ್ತಿ ಆಗ್ತವೆ ಈ ಸಾರಿ ಕಳೆದ ವರ್ಷ ಮಳೆ ಜಾಸ್ತಿ ಆಗಿದೆ ಅದರಿಂದ ಗುಂಡಿಗಳು ಜಾಸ್ತಿ ಬಿದ್ದಿದ್ದಾವೆ ನಾವು ಅದಕ್ಕೆ ಗುಂಡಿಗಳು ಬಿದ್ದಾಗ ಇನ್ನು ಮಳೆಗಾಲ ಶುರುವಾಗೋದ್ಕಿಂತ ಮುಂಚಿತವಾಗೇ ಗುಂಡಿಗಳನ್ನು ಮುಚ್ಚತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ

ಒಂದು ಕೋಟಿ ನಲವತ್ತು ಲಕ್ಷ ಜನ ಇದೂರ್ನಲ್ಲಿ ಇದೇ ರಸ್ತೆ ಗುಂಡಿ ಬಗ್ಗೆ ವಿಪಕ್ಷ ಟೀಕೆ ಮಾಡ್ತಾ ಸರ್ ಪದೇ ಪದೇ ರಸ್ತೆ ಗುಂಡಿ ವಿಚಾರವಾಗಿ ನಿಮ್ಮನ್ನ ಪದೇ ಪದೇ ಟೀಕೆ ಮಾಡ್ತಾರೆ ಇದ್ರ ಬಗ್ಗೆ ಅವ್ರಿಗೆ ಏನ್ ಹೇಳ್ತೀರಾ ಅವ್ರ ಸರ್ಕಾರ ಇದ್ದಾಗ್ಲು ರಸ್ತೆ ಗುಂಡಿ ಸಮಸ್ಯೆ ಆಗ್ತಿತ್ತು ಈಗಲೂ ಪ್ರತಿ ಬಾರಿ ಮಳೆ ಬಂದಾಗ ಅದೇ ಸಮಸ್ಯೆ ಆಗುತ್ತೆ ಅದಕ್ಕೆ ಶಾಶ್ವತ ಪರಿಹಾರ ಇದವಾ ಅಂತ ಅದಕ್ಕೆ ಶಾಶ್ವತ ಪರಿಹಾರ ಅಂತಂದ್ರೆ ಈಗ ಇರ್ತಕ್ಕಂಥ ರಸ್ತೆಗಳನ್ನ ಸುಸ್ಥಿತಿನಲ್ಲಿ ಇಡ್ಲಿಕ್ಕೆ ಮೊದಲೇ ಕ್ರಮ ತಗೊಳ್ಳೋದು ಶಾಶ್ವತ ಪರಿಹಾರ ನೋಡಪ್ಪ ಈಗ ಈಗ ಸಾವಿರದ ಏಳ್ನೂರ ಬಿಜೆಪಿ ಅವರಿಗೆ ದೇವ್ ನೋ ಮಾರಲ್ ರೈಟ್ ಕೋರ್ಟ್ ಉಗಿತಿದಾರೆ ಅವರಿಗೆ ಗುಡ್ಡಿ ಮುಚ್ಚಿಲ್ಲ ಬಿಜೆಪಿ ಅವ್ರು ಹೇಳ್ತಾರೆ ಅಂತಲ್ಲ ಇದು ರಸ್ತೆಗಳನ್ನ ಮೇಂಟೈನ್ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರದ ಜವಾಬ್ದಾರಿ ಆ ಕೆಲಸ ನಾವು ಮಾಡ್ತೀವಿ ನೋಡಿ ವೈಟ್ ಟ್ಯಾಪಿಂಗ್ ನಮ್ ಗವರ್ಮೆಂಟ್ ಬಂದ ಮೇಲೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡ್ತಾ ಇದೀವಿ ಸ್ಟಾರ್ಟ್ ಮಾಡಿದೀವಿ ಹೈ ಡೆನ್ಸಿಟಿ ಕಾರಿಡಾರ್ ಗೆ ಇನ್ನೂರ ಮೂರು ಕೋಟಿ ರೂಪಾಯಿ ಗ್ರೇಡ್ ಸಪರೇಟರ್ಗೆ ಏಳ್ನೂರ ಐವತ್ತೆರಡು ಕೋಟಿ ರೂಪಾಯಿ ಇದನ್ನ ನಾವು ಗೌರ್ಮೆಂಟ್ ಇಂದ ಅದು ಸರ್ಕಾರ ಕೋಟಿ ಒಟ್ಟು ಸಾವಿರ ಕೋಟಿ ವರ್ಕ್ಸ್ತಾ ನಾವು ಇವಾಗ ತೆಗೆದುಕೊಂಡಿದೀವಿ ಇದು ಬಹಳ ದೊಡ್ಡದ ಕೆಲಸ ನಾನೇನು ಎಲ್ಲ ಮುಂದೆ ಸತಿ ಕ್ಲೋಸ್ ಮಾಡ್ತೀವಿ ಅಂತಲ್ಲ ಅದಕ್ಕೆ ಆದಂತ ಒಂದು ಸ್ಪೆಸಿಫಿಕೇಶನ್ ಇದೆ ಅದ್ರ ಮೇಲೆ ನಾವು ಮಾಡ್ತಾ ಇದೀವಿ ನಮ್ಗೆ ಬೆಂಗಳೂರು ನಾಗರಿಕರ ಬಗ್ಗೆ ಅಪಾರವಾದಂತ ಅವ್ರ ಗೌರವ ಒಳ್ಳೆ ಜನ ಇದ್ದಾರೆ ಇದನ್ನ ಮಳೆ ಯಾವ ರೀತಿ ಬರ್ತಾ ಇದೆ ಅಂತ ನಿಮಗೂ ಗೊತ್ತಿದೆ ವಿಧಾನಸೌಧ ಸುತ್ತಮುತ್ತಲೇನೆ ಯಾವ ರೀತಿ ಗುಂಡಿಗಳು ರಾತ್ರೋರಾತ್ರಿ ರಾತ್ರಿ ಆಗ್ತಾ ಇದಾರೆ ಅಂತ ಕೂಡ ಗೊತ್ತಿದೆ ನಿಮಗೆಲ್ಲ ವಿ ಆರ್ ಅ ಟಿಟ್ ಚೀಫ್ ಮಿನಿಸ್ಟರ್ ಕರೆದು ಫೈನಲ್ ವಾರ್ನಿಂಗ್ ಕೊಟ್ಟಿದ್ದಾರೆ ನಾನು ಅದಕ್ಕೆ ಮೀಟಿಂಗ್ ಮಾಡ್ತಿಲ್ಲ ನಾನು ಅವರೆಲ್ಲ ಅಫಿಷಿಯಲಾಗಿ ಕಮಿಟ್ ಆಗಲಿ ಅಂತೇಳಿ ನಾನು ಹೊತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿಲ್ಲ

ಸಮಸ್ಯೆ ಆಗಿದೆ ಸರ್ ಮನೆ ಪರಿಹಾರ ಬಿಡುಗಡೆ ಮಾಡಬೇಕು ಅಂತ ರೈತರು ನಾವು ಜಂಟಿ ಸರ್ವೆ ಮಾಡ್ತಾ ಇದ್ದೀವಿ ಅವ್ರಿಗೆ ಟೈಮ್ ಕೊಟ್ಟಿದ್ದೀವಿ ಕೆಲವು ಜಿಲ್ಲೆಗಳಲ್ಲಿ ಈಗಾಗಲೇ ಕೆಲಸ ಪೂರ್ಣ ಆಗಿದೆ ಕೆಲವು ಜಿಲ್ಲೆಗಳಲ್ಲಿ ಮಳೆ ಬೀಳ್ತಾ ಇರೋದ್ರಿಂದ ಜಂಟಿ ಸರ್ವೆ ಮಾಡಿಲ್ಲ ಮಳೆ ಕಡಿಮೆ ಆದ ತಕ್ಷಣ ಜಂಟಿ ಸರ್ವೆ ಮಾಡಿ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ಕೊಟ್ಟ ತಕ್ಷಣ ಪರಿಹಾರ ಕೊಡ್ತೀವಿ ಆಳಂದದ ಬಗ್ಗೆ ರಾಹುಲ್ ಗಾಂಧಿ ಅವರು ಮಾಡಿರ್ತಕ್ಕಂಥ ಆರೋಪಗಳಿದೆಯವಲ್ಲ ಅವು ಸತ್ಯವಾದಂತ ಆರೋಪಗಳು ಅದಕ್ಕೋಸ್ಕರನೇ ಆರೋಪಗಳ ಬಗ್ಗೆ ತನಿಖೆ ಮಾಡಲಿಕ್ಕೆ रचने <coughs> थैंक्यू <coughs> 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 okay,